ಕುಡಚಿ ಮತಕ್ಷೇತ್ರದ ಪರಮಾನಂದಡಿ ಗ್ರಾಮದ ನಿವಾಸಿಗಳಾದ ರಾಜಶ್ರೀ ಸದಾಶಿವ್ ಪಟ್ಟಣಕೋಡಿ ಇವರು ವಾಸಿಸುವ ಮನೆಗೆ ಆಕಸ್ಮಿಕ ವಿದ್ಯುತ್ ಸರ್ಕ್ಯೂಟ್ನಿಂದ ಮನೆಗೆ ಬೆಂಕಿ ತಗುಲಿ ಬಟ್ಟೆ, ಹೊದಿಕೆ, ಕಾಳು ಕಡಿ, ರೇಷನ್ ಕಾರ್ಡ್, ಮನೆಯಲ್ಲಿರುವ ದಾಖಲಾತಿಗಳು ಹಾಗೂ 25,000 ನಗದು ಸೇರಿದಂತೆ ಇನ್ನಿತರ ಅನೇಕ ವಸ್ತುಗಳು ಸುಟ್ಟು ಕರಕಲಾಗಿವೆ ಎಂದು ಗ್ರಾಮಸ್ಥರು ತಿಳಿಸಿದರು. ಈ ಅಗ್ನಿ ಅನಾಹುತದಲ್ಲಿ ಯಾವುದೇ ರೀತಿಯ ಜೀವಹಾನಿ ಹಾಗೂ ಪ್ರಾಣಹಾನಿ ಆಗಿರುವುದಿಲ್ಲ. ಇದೇ ಸಂದರ್ಭದಲ್ಲಿ ಮನೆ ಯಜಮಾನ ರಾಜಶ್ರೀ ಪಟ್ಟಣಕೋಡಿ ಅವರ ತಂಗಿಯ ಮನೆ ಮಿರಜ್ಗೆ ಹೋಗಿದ್ರು. ಗುರುವಾರ ರಾತ್ರಿ 1:30 ಸರಿಸುಮಾರಿಗೆ ಆಕಸ್ಮಿಕ ಬೆಂಕಿ ಹಚ್ಚಿ ಉರಿಯುತ್ತಿರುವಾಗ ಅಕ್ಕಪಕ್ಕದ ಮನೆಯವರು ನೋಡಿ ಆ ಬೆಂಕಿಯನ್ನ ನಂದಿಸಲು ಮರುದಿನ ಬೆಳಗ್ಗೆ ಬಂದು ನೋಡಿದಾಗ ಮನೆಯಲ್ಲಿರುವ ವಸ್ತುಗಳು ಸುಟ್ಟು ಭಸ್ಮವಾಗಿತ್ತು. ಮಾಧ್ಯಮಕ್ಕೆ ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳಾದ ಯಮನಪ್ಪ ಅವರು ಹೇಳಿಕೆಯನ್ನ ನೀಡಿದರು. ಗ್ರಾಮ ಲೆಕ್ಕಾಧಿಕಾರಿ ಯಮನಪ್ಪ ಹೇಳಿರುವ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಅಗ್ನಿ ಅನಾಹುತದಲ್ಲಿ ಆಗಿರುವ ಎಲ್ಲಾ ಮಾಹಿತಿಯನ್ನ ಪಡೆದು ಮೇಲಾಧಿಕಾರಿಗಳಾದ ರಾಯಭಾಗ ತಹಸೀಲ್ದಾರ್ ಅವರಿಗೆ ವರದಿಯನ್ನ ಸಲ್ಲಿಸಲಾಯಿತು ಎಂದು ಮಾಧ್ಯಮಕ್ಕೆ ಮಾಹಿತಿಯನ್ನ ನೀಡಿದರು.
25,000 ರೂಪಾಯಿ ರೀ, ಎಲ್ಲ ಕಾಳು ಕಡಿ ಎಲ್ಲ ಎಲ್ಲ ನುಕ್ಸಾನ್ ಆಗೈತೆ ನಮಗೆ.
ಮನ್ಯಾಗ ಯಾರು ಇದ್ರಿಕಿಲ್ಲ ರೀ?
ಯಾರಿಲ್ಲ ಆಗ್ಯಾರ.
ಹ್ಞೂ ಹ್ಞೂ.
ಅವ್ವ ಮಗ ಅಟ್ಟ ಇರ್ತೇವೆ ನಾವು.
ಹ್ಞೂ ಹ್ಞೂ.
ಎಲ್ಲಾನು ನುಕ್ಸಾನ್ ಆಗೈತಿ.
ಹ್ಞೂ.
ಎಲ್ಲ ಅರಿವುಗಳ ಚೀಟುಗಳು ಏನಿಲ್ಲ, ಹಿಂಗೆ ನಿಂತಿದ್ದಾರೆ ನೋಡ್ಕೊಂಡು.
ಹ್ಞೂ ಹ್ಞೂ ಹ್ಞೂ. ಇಲ್ಲಿ ನಿಮ್ಗೆ ಯಾರು ಅಧಿಕಾರಿಗಳು ಬಂದು ಭೇಟಿಗ್ಯಾರ ರೀ?
ಯಾರಿಲ್ಲ ರೀ.
ತಲಾಟೆ ಏನು ಬಂದಿದ್ರು?
ತಲಾಟಿ ಬಂದಿದ್ರಿ.
ಹ್ಞೂ ಹ್ಞೂ. ಅಂದ್ರೆ ಅದು ಭಾಳ ಎಲ್ಲ ಅರಿಬಿ ಅನ್ಸಡಿ ಹಾಸಿಗೆ ಒದಗಿ.
ಎಲ್ಲನೂ ಎಲ್ಲ ಸುಟ್ಟವ್ರಿ. ರೊಕ್ಕ, ರೂಪಾಯಿ, ಅಕ್ಕಿ, ಗೋಧಿ ಎಲ್ಲ ಜಾಡ್ರಿ ಎಲ್ಲ ನುಕ್ಸಾನ್ ಆಗೈತ್ರಿ ನಮಗೆ.
ಹ್ಞೂ. ರೊಕ್ಕ ಎಷ್ಟು ಇದ್ದು ರೀ?
ರೊಕ್ಕ 25,000 ರೂಪಾಯಿ ಇತ್ತು.
ಹ್ಞೂ ಹ್ಞೂ. ಸರಿ.
ರಾಜೇಶ್ವರಿ.